ಚಿಂತೆ ಬೇಡ, ಈಗ ಮದುವೆ ಮತ್ತು ಇತರೆ ಶುಭ ಕಾರ್ಯಗಳಿಗೆ ತಾವು ಮಾಡುವ ಖರ್ಚಿನಲ್ಲಿ ಭಾರಿ ಉಳಿತಾಯ ಮಾಡಿ. ಬನ್ನಿ, ಶಾಂತಿನಾಥ ಹೋಲ್ಸೇಲ್ ಬಜಾರ್ನಲ್ಲಿ ಹಿಂದೆಂದೂ ಕಾಣದ ಕಡಿಮೆ ಬೆಲೆಯಲ್ಲಿ ಈಗ ಸಿಗುತ್ತವೆ. ತಡ ಮಾಡಬೇಡಿ, ಬನ್ನಿ, ಭೇಟಿ ಕೊಡಿ. ಶಾಂತಿನಾಥ ಹೋಲ್ಸೇಲ್ ಬಜಾರ್, ಕೊನ್ನೂರು ತಾಲೂಕು.
केनिका देख पाँच चार पाँच फिजा लाइव करावा, टैग करावा, सीएम ना लीसिन टैग करा आणि लाईव्ह करेन लगाडो करो तो हायलाइट करा होता इशू म्हणून तम बदल नको आणि करो हे स्टील करना नहीं दूसरा है।
ದೇವಸ್ಥಾನಕ್ಕೆ ಅಭಿವೃದ್ಧಿ ಪ್ರಾಧಿಕಾರ ಆಗಿ ಆಗಿ ಒಂದು ವರ್ಷ ಆದ ನಂತರ ಈ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಕಾರ್ಯದರ್ಶಿಯಾಗಿ ಬಂದಂತ ಅಶೋಕ್ ದುಡ್ಗುಂಟಿ ಅವರು ಅಭಿವೃದ್ಧಿಗಾಗಿ ತಮ್ಮ ಅಂಗಡಿ ಮುಗ್ಗಟ್ಟುಗಳನ್ನು ತೆಗೀರಿ ಅಂತ ಹೇಳಿದಾಗ ನಾವು ಅವರಿಗೆ ಸಹಕಾರ ಕೊಟ್ಟು ತೆಗಿತಾ ಇದ್ವಿ. ಆದರೆ ಅವರು ಇವತ್ತು ಲಂಬಾಣಿ ಜನದ ಮೇಲೆ ಒಂದು ಆ, ಜಾತಿ ನಿಂದನೆ ಕೇಸ್ ಮಾಡಿ ಮಹಿಳಾ ಎಲ್ಲ ಹೆಣ್ಮಕ್ಳಿಗೆ ಆ, ಇದ್ ಮಾಡ್ತಾರ, ದಂಧೆ ಮಾಡ್ತಾರ ಅಂತ ಮಹಿಳಾ ಅವಮಾನ, ಮಹಿಳಾ ಕುಲಕ್ಕೆ ಒಂದು ಅವಮಾನ ಮಾಡಿದಾರ. ಅದಕ್ಕಾಗಿ ನಾವೆಲ್ಲರೂ ಕೂಡಿ, ಎಲ್ಲ ಸ- ಬಂಜಾರ ಸಮಾಜದವರು, ಎಲ್ಲ ವ್ಯಾಪಾರಸ್ಥರು ಎಲ್ಲರೂ ಕೂಡಿ ನಾವು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ವಿ. ಅವ್ರು ಬಂದು ಕ್ಷಮೆ ಕೇಳಬೇಕು. ಆ ನಂತರ ನಮಗೆ ಪರ್ಯಾಯವನ್ನು ವ್ಯವಸ್ಥೆ ಮಾಡಿ ಕೊಡಬೇಕು. ಜಾತಿ ನಿಂದನೆ ಮಾಡಿ ನಮ್ಮ ಸಮಾಜಕ್ಕೆ ಅವಮಾನ ಮಾಡಿದ್ದಾರೆ ಅಂತ ಈ ಮುಖಾಂತರ ನಾನು ಎಲ್ಲರಲ್ಲಿ ಕೇಳ್ಕೊತಾ ಇದ್ದೇನೆ. ಆ ಒಂದು ಅಧಿಕಾರಿಯ ಮೇಲೆ ನಾವು ಅಟ್ರಾಸಿಟಿ ಕೇಸನ್ನ ಹಾಕಿ ಅವರನ್ನ ಕೋರ್ಟಿನಲ್ಲಿ ನಿಂದಿರ್ಸ್ಬೇಕಂತೇಳಿ ನಮ್ಮ ಸಮುದಾಯದವರು ಎಲ್ಲರೂ ನಾವು ವಿಚಾರ ಮಾಡಿದ್ದೇವೆ. ತಾವು ಎಲ್ಲ ಪ್ರೆಸ್ನವರು ಕರ್ನಾಟಕದಾದ್ಯಂತ ಇದನ್ನೆಲ್ಲ ಪಬ್ಲಿಕ್ ಮಾಡಿ ಇಲ್ಲಿ ಆದಂತ ಅನ್ಯಾಯನ ಸರಿಸ್ಬಿಡ್ಬೇಕಂತೇಳಿ ತಮ್ಮ ಎಲ್ಲರಲ್ಲಿ ಕೇಳ್ಕೊತಾ ಇದ್ದೇನೆ.
ಒಟ್ಟ ಅವ್ರ ರೀಸನ್ ಕೊಡೋರು ನಾವ್ ಎದ್ದು ಹೋಗಂಗಿಲ್ಲ. ಅವ್ರ ಸಾರಿ ಕೇಳ್ಬೇಕು. ನಮ್ ಜಾತಿ ಎತ್ತು ಹೆಂಗ್ ಬೈದ್ರಲ್ಲೋ, ಹಂಗಾಗಿ ನಾವು ಕಂಗಾಲಾಗ್ಯವು. ಅವ್ರ ಸಾರಿ ಕೇಳ್ಬೇಕ.
ನೀವು ದಂಧೆ ಮಾಡ್ತೀರಿ, ನೀವು ಕಾಂಪ್ಲೆಕ್ಸ್ನಾಗ ಏನ್ ಮಾಡ್ತೀರಿ ಅನ್ನೋ ವಿಷಯಗಳನ್ನು ಹೇಳ್ತಾರ. ಅದಕ್ಕೆ ಈ ಸಾಹೇಬಗ ಇಲ್ಲಿಂದ ಹೋಗೋ ಮಠ ನಾವು ಹೋರಾಟ ಬಿಡುದಿಲ್ಲ. ಆ ನಂತರ ಆ ನಂತರ ಸಾವಿರದ ತೊಂಬತ್ತೇಳು ಎಕರೆ ಕೋರ್ಟ್ನಲ್ಲಿ ಇದ್ದು- ಇರಿದ್ರು ಕೂಡ ಇದು ಜಾಗ ನಿಮ್ದಲ್ಲ ಅಂತೇಳಿ ನಮ್ಮ ಅಂಗಡಿಗಳನ್ನ ಎಲ್ಲಾನು ತೆರವುಗೊಳಿಸ್ತಾನೆ. ಅದ್ರ ಸಲುವಾಗಿ ನಾವು ಸ್ಟ್ರೈಕ್ ಮಾಡತ್ತಿದ್ವಿ ಸರ್.